ನಮಸ್ಕಾರ ಸ್ನೇಹಿತರೆ, PB ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಆಲ್ ಮಾಡಿ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋ HSRP number plate ಆಗಿರುತ್ತೆ ಸ್ನೇಹಿತರೆ. ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಗಳನ್ನು ಅಳವಡಿಸಲು ರಾಜ್ಯ ಸರ್ಕಾರ ಕೊಟ್ಟ ಗಡುವು ಮುಗಿಯುತ್ತಾ ಬಂದಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದೀಗ ವೆಹಿಕಲ್ಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗುತ್ತಿರೋದ್ರಿಂದ ಮಾರುಕಟ್ಟೆಯಲ್ಲಿ ಹೊಸ ಹೊಸ ವೆಹಿಕಲ್ಗಳನ್ನು ಬಿಡುಗಡೆ ಮಾಡ್ತಿದ್ದಾರೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಎಲೆಕ್ಟ್ರಿಕ್ ವಾಹನಗಳಂತೂ ಕಾಂಪಿಟೇಷನ್ ಅಂತ ನಡೀತಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ದಿನೇ ಕಳೆದಂತೆ ಟೆಕ್ನಾಲಜಿಗಳನ್ನು ಇಂಪ್ರೂವ್ ಮಾಡುತ್ತಿರುವ ವಾಹನದ ಕಂಪ್ನಿಗಳು, ಹಾಗೆಯೇ ವಾಹನಗಳ ಸುರಕ್ಷತೆ ದೃಷ್ಟಿಯಿಂದ ಸಾರಿಗೆ ಇಲಾಖೆಯು ಕೆಲವೊಂದು ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ ಸ್ನೇಹಿತರೆ. ಆ ಹೊಸ ನಿಯಮಗಳಲ್ಲಿ HSRP number plate ಕೂಡ ಒಂದಾಗಿದೆ ಸ್ನೇಹಿತರೆ. HSRP number ಪ್ಲೇಟನ್ನು ಕಡ್ಡಾಯ ಮಾಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದೇಶಾದ್ಯಂತ ವಾಹನದ ನೋಂದಣಿ ಸಂಖ್ಯೆ ಫಲಕವನ್ನು, ಅಂದರೆ HSRP ಪ್ಲೇಟನ್ನು ಅಳವಡಿಕೆ ಮಾಡಬೇಕು ಎನ್ನುವ ನಿಯಮಗಳನ್ನು ರಾಜ್ಯ ಸರ್ಕಾರ ಈಗಾಗಲೇ ಜಾರಿಗೆ ತಂದಿದೆ. ರಾಜ್ಯದಲ್ಲಿ ಹಳೆಯ ವಾಹನಗಳಿಗೆ ಸುರಕ್ಷತೆ ನೋಂದಣಿ ಫಲಕವನ್ನು ಕಡ್ಡಾಯವಾಗಿ ಅಳವಡಿಸಲು ಸಾರಿಗೆ ಇಲಾಖೆಯು ಆದೇಶವನ್ನು ನೀಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದೀಗ ಅದರ ಗಡುವು ಮುಗಿಯುತ್ತಾ ಬಂದಿದೆ ಅಂತ ಹೇಳ್ಬೋದು. ಆದರೂ ಇನ್ನೂ ಕೂಡ ಹಲವು ವಾಹನಗಳಿಗೆ ಈ HSRP number ಪ್ಲೇಟ್ಗಳನ್ನು ಅಳವಡಿಸಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಈವರೆಗೆ ಅವಧಿಯನ್ನು ವಿಸ್ತರಣೆ ಮಾಡಲಾಗುತ್ತಾ ಬಂದರೂ ಕೂಡ 2 ಕೋಟಿ ವಾಹನಗಳ ಪೈಕಿಯಲ್ಲಿ ನೋಂದಣಿ ಮಾಡಿಸಿರುವುದು 35 ಲಕ್ಷ ಮಂದಿ ಮಾತ್ರ ಎಂಬ ವಿಚಾರ ನಮಗೆ ಗೊತ್ತಾಗಿದೆ ಸ್ನೇಹಿತರೆ. ಇನ್ನು ಹೊಸ ನಂಬರ್ ಪ್ಲೇಟನ್ನು ನೋಂದಣಿ ಮಾಡಿಸಲು ಮುಂಚೆನೂ ಕೂಡ ಹೇಳಲಾಗಿತ್ತು ಸ್ನೇಹಿತರೆ. 2023 ನವೆಂಬರ್ 17ರಂದು HSRP ಅಳವಡಿಕೆಯನ್ನು ಮಾಡುವಂತೆ ಸೂಚನೆಯನ್ನು ನೀಡಲಾಗಿತ್ತು. ಅದರ ಬಳಿಕ ಫೆಬ್ರವರಿ 17ರಂದು ಕೊನೆಯ ದಿನಾಂಕ ಎಂದು ಹೇಳಲಾಗಿತ್ತು ಸ್ನೇಹಿತರೆ. ಇದೀಗ ಮತ್ತೆ ಸಮಯಾವಕಾಶನ ನೀಡಲಾಗಿದ್ದು, ಅದೇ ರೀತಿ ಈಗ ಕೊನೆಯದಾಗಿ ಮೇ 31ರೊಳಗೆ HSRP number ಪ್ಲೇಟನ್ನು ಅಳವಡಿಕೆ ಮಾಡಲು ಅವಕಾಶವನ್ನು ಕೂಡ ವಾಹನ ಮಾಲೀಕರಿಗೆ ನೀಡಲಾಗಿದೆ ಸ್ನೇಹಿತರೆ. ಈ ನಂಬರ್ ಪ್ಲೇಟ್ ಕಡ್ಡಾಯವಾಗಿ ಅಳವಡಿಕೆ ಮಾಡಬೇಕು ಎಂದು ಸರ್ಕಾರ ತಿಳಿಸಿದೆ ಸ್ನೇಹಿತರೆ. ವಾಹನದ ಭದ್ರತೆ ಹಾಗೂ ಸುರಕ್ಷತೆ ಮೋಟಾರ್ ಕಾಯಿದೆಯಡಿ 1989 ಸೆಕ್ಷನ್ 90 ಮತ್ತು 51ರ ಅನ್ವಯ ನಿಯಮಗಳು ಕಡ್ಡಾಯ ಎಂಬುದಾಗಿ ಜಾರಿಗೆ ಮಾಡಲಾಗಿದೆ ಸ್ನೇಹಿತರೆ. HSRP ಬಳಕೆಯಿಂದ ವಾಹನವು ಕಳವು ಮಾಡಿದರೆ ಅಥವಾ ವಾಹನಕ್ಕೆ ನಕಲಿ HSRP number ಪ್ಲೇಟ್ಗಳನ್ನು ಪತ್ತೆ ಹಚ್ಚುವುದು ಸುಲಭ ಎಂದು ಹೇಳೋಕ್ಕೋಸ್ಕರ ಈ HSRP number ಪ್ಲೇಟ್ಗಳನ್ನು ಹಾಕಲಾಗುತ್ತಿದೆ ಸ್ನೇಹಿತರೆ. ಒಂದು ವೇಳೆ ಹೊಸ ವಾಹನವನ್ನು ನೀವು ಶೋರೂಮ್ನಲ್ಲಿ ಖರೀದಿಸಿದ ಸ್ನೇಹಿತರೆ, ಶೋರೂಮ್ನವರೇ ನಿಮ್ಮ ಗಾಡಿಗೆ ಹೊಸ HSRP ಪ್ಲೇಟನ್ನು ಹಾಕೊಡಲಾಗುತ್ತೆ ಸ್ನೇಹಿತರೆ. ಈಗಾಗಲೇ ವಾಹನ ನೋಂದಣಿ ಮಾಡಲು ರಾಜ್ಯ ಸಾರಿಗೆ ಇಲಾಖೆಯು ಹಲವು ಬಾರಿ ಅವಕಾಶವನ್ನು ನೀಡಿದ್ದು, ಇದೀಗ ಮೇ 31ರವರೆಗೆ HSRP number ಪ್ಲೇಟನ್ನು ಹಾಕಿಸಿಕೊಳ್ಳಲು ಅವಕಾಶವನ್ನು ನೀಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಷ್ಟು ಬಾರಿ ಅವಕಾಶವನ್ನು ನೀಡಿದ್ರು ಕೂಡ ವಾಹನ ನೋಂದಣಿ ಮಾಡಲು ವಾಹನ ಸವಾರರು ನಿರಾಸಕ್ತಿ ತೋರಿಸಿದರೆ ಜೂನ್ 1ರಿಂದ HSRP ಇಲ್ಲದ ವಾಹನಗಳಿಗೆ ದಂಡ ವಿಧಿಸಲು ಈಗಾಗಲೇ ನಿರ್ಧರಿಸಲಾಗಿದೆ ಸ್ನೇಹಿತರೆ. ಹಾಗಾಗಿ HSRP ಇಲ್ಲದ ವಾಹನಗಳಿಗೆ ನಿಯಮದಂತೆ 500ರಿಂದ 1000 ರೂಪಾಯಿ ಫೈನನ್ನು ಹಾಕಲಾಗುತ್ತೆ ಎಂದು ಸಾರಿಗೆ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ ಸ್ನೇಹಿತರೆ. ಆದಷ್ಟು ಬೇಗ ನಿಮ್ಮ ವೆಹಿಕಲ್ಸ್ಗಳಿಗೂ ಕೂಡ HSRP number ಪ್ಲೇಟನ್ನು ಹಾಕಿಸಿ, ದಂಡ ಕಟ್ಟಬೇಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ PB media subscribe ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Thank you for watching.